ಎಲ್ಲರಿಗೂ ನಮಸ್ಕಾರ. ಇವತ್ತು ಹಬ್ಬ ಇದೆ ನೋಡಿ. ನಿಮ್ಮ ಕಡೆನೂ ಇದೇ ಥರ ಹಬ್ಬ ಮಾಡ್ತಾರಾ? ನಾಗರಪಂಚಮಿ ಹಬ್ಬ ನಮ್ಮ ಕಡೆ ಅಂತೂ ನೋಡಿ ದೇವಸ್ಥಾನಕ್ಕೆ ಹೋಗಿ ಹಣ್ಕಾಯಿ ಎಲ್ಲ ಕೊಟ್ಟು ಬರೋದು. ಇವಾಗ ನಮ್ಮನೆ ಪೂಜೆ ಆಯಿತು, ಇವಾಗ ಹೊರಡಬೇಕು ದೇವಸ್ಥಾನಕ್ಕೆ. ನಮ್ಮನೆ ಪುಟ್ಟಿಗೆ ಒಂದು ಸ್ನಾನ ಮಾಡು ಅಂದ್ರೆ ಇಷ್ಟು ತನಕ ಅದಕ್ಕೆ ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ಬೈದು ಎಪ್ಸಿ ಟಿವಿ ನೋಡೋದು ಬಿಡಿಸಿ ಇವಾಗ ಸ್ನಾನ ಕಳಿಸ್ಬೇಕು. ಸೀರೆ ಯಾವ್ದು ಉಡುದೇನು ಮರ್ರ, ಜೋರು ಮಳೆ ಅಂದರೆ ಮಳೆ, ಗಾಳಿ ಮಳೆ ಜಾಸ್ತಿ. ಇವಾಗ ರೇಷ್ಮೆ ಸೀರೆ ಎಲ್ಲ ಉಟ್ಕೋ ಹೋದ್ರೆ ಫುಲ್ ಥಂಡಿಯಾಗೆ ಹೋಗ್ತದೆ. ಆಮೇಲೆ ಒಣಸೋದೆಲ್ಲ ಭಾಳ ಕಷ್ಟ. ನಮ್ಮ ಕಡೆ ಮಲೆನಾಡಲ್ಲ, ಭಾಳ ಮಳೆ ಅಂದರೆ ಮಳೆ. ನಿಮ್ಮ ಕಡೆ ಮಳೆ ಉಂಟು ಅಥವಾ ಚೂಚೂರು ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗದ? ನೋಡಿ ನಿಮ್ಮ ಹತ್ರ ಮಾತಾಡ್ತಾ ನಿಂತೀನಿ, ನೀವು ರೆಡಿ ಆಗ್ಲಾ? ಹೋಗಿ ರೆಡಿ ಆಗಿ ಬರ್ತೀನತ. ಪುಟಿ, ಏ ಪುಟಿ, ಎದ್ದು ಸ್ನಾನಕ್ಕೆ ಹೋಗಿ ಮರತಿ. ಇಷ್ಟೊತ್ತಾದ್ರೂ ಎಂತ ಟಿವಿ ನೋಡ್ತಾ ಕೂತೀಯ, ಎಂತ ಕತೆ ನಿಂದು? ಅಮ್ಮ ಟಿವಿ ನೋಡ್ತಿಲ್ಲ ಕಣೆ, ಚಳಿ ಅಂದ್ರೆ ಚಳಿ, ಒಂದು ಸ್ವಲ್ಪ ಹೊತ್ತು ಮಲ್ಕೊಂತೀನಿ. ಇವತ್ತಾರು ರಜೆ ಉಂಟಲ್ಲ, ಆಮೇಲೆ ಆ ದೇವಸ್ಥಾನಕ್ಕೆ ಬರ್ತೀನಿ, ಹೋಗುದಾರ ಹೋಗಿ ಮರತಿ. ಅಲ್ಲ ಮರತಿ, ಹಂಡೆಲಿ ನೀರು ಬಿಸಿ ಬಿಸಿ ಇದೆ ಅಂತೇಳಿ ಸ್ನಾನಕ್ಕೆ ಹೋಗಂದ್ರೆ ಈ ಥರ ಮಲ್ಕೊಂಡಿಯಲ್ಲ, ಚಳಿ ಎಲ್ಲ ಹೋತದ. ಹೋಗಿ ಫಸ್ಟ್ ಹೋಗಿ ಸ್ನಾನಕ್ಕೆ ಹೋಗು, ಆಮೇಲೆ ಎಲ್ಲ ಸರಿ ಆಗ್ತದೆ. ಆಮೇಲೆ ದೇವಸ್ಥಾನಕ್ಕೆ ಬಾ, ಅಲ್ಲಿ ಪ್ರಸಾದ ಬಾಳೆಹಣ್ಣು ಎಲ್ಲ ಕೊಡ್ತಾರೆ. ಹೋಗಿ ಅಮ್ಮ, ಸ್ವಲ್ಪ ಹೊತ್ತು ಮಲಗ್ತೀನಿ, ನಂಗೆ ಚಳಿ ಅಂದ್ರೆ ಚಳಿ. ಇವಾಗ ಹೇಳ್ತೀಯ ಇಲ್ಲ, ಅಪ್ಪಾಜಿ ಕರ್ದು ಕಳಿಸ್ತೀನಿ ನೋಡು, ಅವ್ರು ಸಮ ಬೈತಾರೆ, ಆಮೇಲೆ ಅಳ್ತಾ ಕುತ್ಕ. ಆಯ್ತು ಮರತಿ, ನಿನ್ನ ಕಾಟ ತಡೆಯೋ ಬದಲು ಆ ದೇವಸ್ಥಾನಕ್ಕೆ ಹೋಗ್ಬೋದು. ಹ್ಞೂ ಸರಿ, ಬೇಗ ಬೇಗ ಸ್ನಾನ ಮಾಡ್ಕೊ ಬಾ, ತಿಂಡಿ ಕೊಡ್ತೀನಿ. ದೋಸೆ ಎಂತ ಮಾಡೋದೇ ನೆಂಚುಕ್ಕೆ, ಕಾಯಿ ಚಟ್ನಿ ಮಾಡೋದು ಒಳ್ಳೇದೇನು. ಗಿರ್ಜಕ್ಕ, ಗಿರ್ಜಕ್ಕ, ದೇವಸ್ಥಾನಕ್ಕೆ ಬರ್ತೀರನ್ರಿ? ಅಯ್ಯೋ ಸುಮಿತ್ರ ಬಂದು ಕರಿತಾ ಇದೆಯಲ್ಲ, 10 ಗಂಟೆ ಆಗಿ ಹೋತೇನು. ನಮ್ಮನೆ ಪುಟ್ಟಿಯಿಂದ ನಂದಿನ್ನೂ ಕೆಲಸನೇ ಮುಗಿಲ್ಲ. ಬಂದೆ ಕಣೆ ಸುಮಿತ್ರಾ, ಒಂದು ನಿಮಿಷ ಬಾರೆ ಸುಮಿತ್ರಾ, ಒಳಗಡೆ ಕುತ್ಕೊಂಡು ಒಂದು 5 ನಿಮಿಷ ಕಣೆ ಸೀರೆ ಉಟ್ಕೊಂಡು ಬರ್ತೀನಿ. ನಮ್ಮನೆ ಪುಟ್ಟಿ ಎದ್ದೇ ಇಲ್ಲ, ಎಬ್ಸಿ ಎಲ್ಲ ಮಾಡೋಷ್ಟೊತ್ತಿ ಲೇಟ್ ಆತ್ ನೋಡು. ನಮ್ಮನೆಲ್ಲೂ ಅಷ್ಟೇ ಗಿರ್ಜಾಕ, ಹುಡುಗರು ಎದ್ದು ರೆಡಿನೇ ಆಗಲ್ಲ ನೋಡಿ. ಇವಾಗ ಚಳಿ ಅಲ್ಲ, ಅವಕ್ಕೂ ಪಾಪ ಸ್ಕೂಲಿಗೆ ಒಂದಿನ ರಜಾ ಕೊಟ್ಟಾರಂತ ಹೇಳಿ ಮಲಗೋದು. ನಾನು ಅಷ್ಟೇ ನಿಧಾನ ಬನ್ನಿ ಅಂತ ಹೇಳಿ ಬಂದೀನಿ. ಹೌದು ಕಣೆ, ನಾನು ಚೂರು ಸೀರೆ ಉಟ್ಕೊ ಬರ್ತೀನಿ, ಕುತ್ಕೊಂಡಿರೋ. ಸರಿ ಸರಿ, ನಾ ಇಲ್ಲಿ ರತ್ನಕ್ಕನ ಕರೆದು ಬರ್ತೀನಿ, ನೀವು ಸೀರೆ ಉಟ್ಕೊ ಬನ್ನಿ. ಗಿರ್ಜಕ್ಕ ಸೀರೆ ಉಟ್ಟಾಯ್ತಾ? ಬನ್ನಿ, ರತ್ನಕ್ಕನೂ ಬಂದ್ರೆ ಹೋಗೋಣ. ಬಂದೆ ಕಣೆ, ಹೋಗೋಣ ಬನ್ನಿ, ಟೈಮ್ ಆಗಿದೆ ಗೊತ್ತಾಗಲ್ಲ ನೋಡಿ, 10:30 ಆಗಿ ಹೋತು. ನಮ್ಮನೆ ಪುಟ್ಟಿನ ನಿಮ್ಮನೆ ಹುಡುಗರ ಜೊತೆ ಬರಕ್ಕೆ ಹೇಳಿನಿ. ಹಾಂ ಹಾಂ ಸರಿ, ಅವು ಬರ್ತಾವ ಬಿಡಿ ಹುಡುಗರೆಲ್ಲ ಒಟ್ಟಾಗಿ. ಅಲ್ಲ ಕಣೆ ಸುಮಿತ್ರಾ, ನೀ ವಸಂತಕ್ಕನ ಸೊಸೆ ನೋಡ್ತೇನೆ, ಮದುವೆ ಆದಲ್ಲಿಂದ ಹೊರಗೆ ಬರಲ್ಲ ನೋಡು, ಹೆಂಗದೇನು ನೋಡಕ್ಕೆ. ನೀ ನೋಡಿದ್ಯಾ ಮದುವೆ ಮನೆಗೆ ಹೋಗಿದ್ಯಾ? ಇಲ್ಲ ಕಣ್ರಿ ಗಿರ್ಜಕ್ಕ, ನಾ ಎಲ್ಲಿ ಮದುವೆ ಮನೆಗೆ ಹೋಗಿನಿ, ಈ ಮಳೆಯಲ್ಲಿ ಎಲ್ಲೂ ಹೋಗಲೇ ಇಲ್ಲ. ಇವತ್ತು ದೇವಸ್ಥಾನಕ್ಕೆ ಬರ್ಬೋದು ನೋಡೋಣ ಬಿಡಿ.
ನಾನು ಹೋಗ್ಲಾ ಕಣ್ರೆ, ನೀವ್ಯಾರು ಹೋಗ್ಲಾ ಅಂತ ನಾನು ಮದ್ವೆಗೆ ಹೋಗ್ಲೇ ಇಲ್ಲ ನೋಡಿ. ಇವತ್ತು ಕರ್ಕೊ ಬಂದೇ ಬರ್ತಾರೆ ಬಿಡಿ ದೇವಸ್ಥಾನಕ್ಕೆ.
ಅಲ್ಲ ಕಣೆ, ಮಾತಾಡ್ತಾ ಮಾತಾಡ್ತಾ ನೋಡು ದೇವಸ್ಥಾನ ಬಂದಿದೆ ಗೊತ್ತಾಗಲ್ಲ. ನಾವೆಲ್ಲ ಹಿಂಗ್ಸ್ರುಗಳು ಸೇರಿದ್ರೆ ಇದೇ ಆತ್ ನೋಡು, ಬರೀ ಮಾತಲ್ಲಿ ಬಿದ್ದಿರ್ತೀವ, ಹೆಜ್ಜೆ ಹಾಕಿದ್ದು ಗೊತ್ತಾಗಲ್ಲ.
ಹೌದು ಕಣ್ರಿ ಗಿರಿಜಕ್ಕ, ನೀವು ಹೇಳಿದ್ ಸರಿ.
ಗಿರ್ಜಾ, ರತ್ನ, ಸುಮಿತ್ರಾ ಇವಾಗ ಬಂದ್ರ ದೇವಸ್ಥಾನಕ್ಕೆ? ನಾವು 10 ಗಂಟೆಗೆ ಬಂದ್ವಿ ಕಣ್ರೆ, ನೀವು ಬಂದಿದ್ದ ಟೈಮ್ ಸರಿ ಆತ್ ನೋಡಿ.
ಹ್ಞೂ ವಸಂತಕ್ಕ, ಮನೇಲಿ ಕೆಲಸ ಮಾಡಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾತ್ ನೋಡಿ. ವಸಂತಂಕ, ಇವಳೇನಾ ನಿಮ್ಮ ಸೊಸೆ?
ಹ್ಞೂ ಕಣೆ, ನನ್ನ ಸೊಸೆ ಕಣೆ ಇವಳು.
ಅಲ್ಲ ಕಣೆ ಸುಮಿತ್ರಾ, ದೇವಸ್ಥಾನಕ್ಕೆ ಬತ್ತಾ ಒಂಚೂರು ಸೀರೆ ಉಟ್ಕೋರ್ಬೋದಿತ್ತು, ಇವಾಗಲೂ ನೋಡಿ ಚೂಡಿದಾರ್ ಹಾಕು ಬಂದದೆ, ಚೆನ್ನಾಗದೆ ನೋಡಕ್ಕೆ.
ಹ್ಞೂ ಕಣ್ರಿ ಗಿರ್ಜಕ್ಕ, ನಮ್ಮತ್ತೆ ಎಲ್ಲಾರು ಚೂಡಿದಾರೆಲ್ಲ ಹಾಕೋರೆ ನನ್ನ ಮನೆಯಿಂದನೇ ಹೊರಗೆ ಹಾಕ್ತಾರೆ ನೋಡಿ. ವಸಂತ ಕಾರು ಸೊಸೆ ನಾಳೆ ಚೆನ್ನಾಗಿ ಸಾಕ್ತದೆ.
ಹೂನೆ, ಮೊದಲು ಮೊದಲು ಹಿಂಗೆ ಅಲ್ಲ, ಆಮೇಲೆ ಹೋತಾ ಹೋತಾ ಬೇರೆ ಥರ ಆತದ ನೋಡು. ಅದು ಹೌದು ಗಿರ್ಜಕ್ಕ, ನೀವು ಹೇಳೋದು ಸರಿ. ಬನ್ನಿ, ಭಟ್ರೆಲ್ಲ ಬಂದ್ರು, ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗೋಣ. ಹೋಗಿ ಬೇಗ ಬೇಗ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.